ಏನು ಚೆಂದೈತಿ ಬೈಂದೂರ್ ಪೀಸ, ನೋಡಾಕ ಬಲು ಚೆಂದೈತಿ. ಏನು ಚೆಂದೈತಿ ಬೈಂದೂರ್ ಪೀಸ, ನೋಡಾಕ ಬಲು ಚೆಂದೈತಿ. ನವಿಲಿನಂಗ ನಡಿಗೆ ನೀನು, ನವಿಲಿನಂಗ ಕುಣಿತಿ ನೀನು, ಊರಿಗೆಲ್ಲ ಹುಚ್ಚ ಹಿಡಿಸ್ತೆ ನೀನ. ನವಿಲಿನಂಗ ನಡಿಗೆ ನೀನು, ನವಿಲಿನಂಗ ಕುಣಿತಿ ನೀನು, ಊರಿಗೆಲ್ಲ ಹುಚ್ಚ ಹಿಡಿಸ್ತೆ ನೀನ. ಏನು ಚೆಂದೈತಿ ಬೈಂದೂರ್ ಪೀಸ, ನೋಡಾಕ ಬಲು ಚೆಂದೈತಿ. ನವಿಲಿನಂಗ ನಡಿಗೆ ನೀನು, ನವಿಲಿನಂಗ ಕುಣಿತಿ ನೀನು, ಊರಿಗೆಲ್ಲ ಹುಚ್ಚ ಹಿಡಿಸ್ತೆ ನೀನ. ನವಿಲಿನಂಗ ನಡಿಗೆ ನೀನು, ನವಿಲಿನಂಗ ಕುಣಿತಿ ನೀನು, ಊರಿಗೆಲ್ಲ ಹುಚ್ಚ ಹಿಡಿಸ್ತೆ ನೀನ. ನೀ ಹಚ್ಚುವ ಪೌಡರ್ ಯಾವುದು ಹೇಳ, ಮುಖ ಹಾಲಿನಂಗ ಹೊಳಿತ ಐತಿ. ನೀ ಹಚ್ಚುವ ಪೌಡರ್ ಯಾವುದು ಹೇಳ, ಮುಖ ಹಾಲಿನಂಗ ಹೊಳಿತ ಐತಿ. ಬಳ್ಳಿ ಹಂಗ ಇದ್ದೀನಿ, ಬಾರಿ ಜೋರ ಕಾಣ್ತೀನಿ, ಬೈಂದೂರ್ಗೆ ನೀ ಸೂಪರ್ ಪೀಸ. ನೀ ಹಚ್ಚುವ ಪೌಡರ್ ಯಾವುದು ಹೇಳ, ಮುಖ ಹಾಲಿನಂಗ ಹೊಳಿತ ಐತಿ. ಬಳ್ಳಿ ಹಂಗ ಇದ್ದೀನಿ, ಬಾರಿ ಜೋರ ಕಾಣ್ತೀನಿ, ಬೈಂದೂರ್ಗೆ ನೀ ಸೂಪರ್ ಪೀಸ. ಏನು ಚಂದೈತಿ ಬೈಂದೂರ್ ಪೀಸ, ನೋಡಾಕ ಬಲು ಚಂದೈತಿ. ಏನು ಚಂದೈತಿ ಬೈಂದೂರ್ ಪೀಸ, ನೋಡಾಕ ಬಲು ಚಂದೈತಿ. ನವಿಲಿನಂಗ ನಡಿಗೆ ನೀನು, ನವಿಲಿನಂಗ ಕುಣಿತಿ ನೀನು, ಊರಿಗೆಲ್ಲ ಹುಚ್ಚ ಹಿಡಿಸ್ತೆ ನೀನ. ನವಿಲಿನಂಗ ನಡಿಗೆ ನೀನು, ನವಿಲಿನಂಗ ಕುಣಿತಿ ನೀನು, ಊರಿಗೆಲ್ಲ ಹುಚ್ಚ ಹಿಡಿಸ್ತೆ ನೀನ. ಏನು ನಿನ್ನ ಸೌಂದರ್ಯವು, ಕೊಡಚಾದ್ರಿ ತಪ್ಪಲಿನಂಗ ಹೊಳಿತಾ ಐತಿ. ಏನು ನಿನ್ನ ಸೌಂದರ್ಯವು, ಕೊಡಚಾದ್ರಿ ತಪ್ಪಲಿನಂಗ ಹೊಳಿತಾ ಐತಿ. ಚುಕ್ಕಿ ಹಾಗ ಹೊಳೆಯುತ್ತಿ, ಮೀನಿನ ಹಂಗ ಬಳ್ಕುತಿ, ಕರಾವಳಿ ಸೀಮೆಯ ಸುಂದರಿ ನೀನ. ಚುಕ್ಕಿ ಹಾಗ ಹೊಳೆಯುತ್ತಿ, ಮೀನಿನ ಹಂಗ ಬಳ್ಕುತಿ, ಕರಾವಳಿ ಸೀಮೆಯ ಸುಂದರಿ ನೀನ.
ಏನು ನಿನ್ನ ಸೌಂದರ್ಯವು ಕೊಡಚಾದ್ರಿ ತಪ್ಪಲಿನಂಗ ಹೊಳಿತಾ ಐತಿ. ಚುಕ್ಕಿ ಹಾಗ ಹೊಳೆಯುತ್ತಿ, ಮೀನಿನಂಗ ಬಳ್ಕುತಿ, ಕರಾವಳಿ ಸೀಮೆಯ ಸುಂದರಿ ನೀನ. ಏನು ಚಂದೈತಿ ಬೈಂದೂರ್ ಪೀಸ, ನೋಡಾಕ ಬಲು ಚಂದೈತಿ. ಏನು ಚಂದೈತಿ ಬೈಂದೂರ್ ಪೀಸ, ನೋಡಾಕ ಬಲು ಚಂದೈತಿ. ನವಿಲಿನಂಗ ನಡಿಗೆ ನೀನು, ನವಿಲಿನಂಗ ಕುಣಿತಿ ನೀನು, ಊರಿಗೆಲ್ಲ ಹುಚ್ಚಿಡಿಸ್ದೆ ನೀನ. ನವಿಲಿನಂಗ ನಡಿಗೆ ನೀನು, ನವಿಲಿನಂಗ ಕುಣಿತಿ ನೀನು, ಊರಿಗೆಲ್ಲ ಹುಚ್ಚಿಡಿಸ್ದೆ ನೀನ. ಭೂಮಿಗೆ ಇಳಿದಂತಹ ದೇವಲೋಕ ಸುಂದರಿ ನೀನ. ಭೂಮಿಗೆ ಇಳಿದಂತಹ ದೇವಲೋಕ ಸುಂದರಿ ನೀನ. ಏನು ನಿನ್ನ ರೂಪವು, ಹೊಳೆಯುತ್ತಿರುವ ಕಣ್ಗಳು, ರಂಭೆ ಊರ್ವಶಿ ನಾಚುವಂತೇನ. ಏನು ನಿನ್ನ ರೂಪವು, ಹೊಳೆಯುತ್ತಿರುವ ಕಣ್ಗಳು, ರಂಭೆ ಊರ್ವಶಿ ನಾಚುವಂತೇನ. ಏನು ಚಂದೈತಿ ಬೈಂದೂರ್ ಪೀಸ, ನೋಡಾಕ ಬಲು ಚಂದೈತಿ. ಏನು ಚಂದೈತಿ ಬೈಂದೂರ್ ಪೀಸ, ನೋಡಾಕ ಬಲು ಚಂದೈತಿ. ನವಿಲಿನಂಗ ನಡಿಗೆ ನೀನು, ನವಿಲಿನಂಗ ಕುಣಿತಿ ನೀನು, ಊರಿಗೆಲ್ಲ ಹುಚ್ಚಿಡಿಸ್ದೆ ನೀನ. ನವಿಲಿನಂಗ ನಡಿಗೆ ನೀನು, ನವಿಲಿನಂಗ ಕುಣಿತೆ ನೀನು, ಊರಿಗೆಲ್ಲ ಹುಚ್ಚಿಡಿಸ್ದೆ ನೀನ. ಏನು ಪೀಸ ಭಾರಿ ನೈಸ, ನಾ ಎಲ್ಲಿ ಕಂಡಿಲ್ಲ ಇಂಥ ಸ್ವೀಟ. ಏನು ಪೀಸ ಭಾರಿ ನೈಸ, ನಾ ಎಲ್ಲಿಯೂ ಕಂಡಿಲ್ಲ ಇಂಥ ಸ್ವೀಟ. ಗಿಳಿ ಹಂಗ ಮೂಗುತಿ, ತೊಂಡೆ ಹಣ್ಣಿನಂತ ತುಟಿಯು ನೀ, ನನ್ನ ಕಂಡ್ರ ನಾಚ್ಕೊಳ್ತಿ ನೀನ. ಗಿಳಿಯ ಹಂಗ ಮೂಗುತಿ, ತೊಂಡೆ ಹಣ್ಣಿನಂತ ತುಟಿಯು ನೀ, ನನ್ನ ಕಂಡ್ರ ನಾಚ್ಕೊಳ್ತಿ ನೀನ. ಏನು ಚಂದೈತಿ ಬೈಂದೂರ್ ಪೀಸ, ನೋಡಾಕ ಬಲು ಚಂದೈತಿ. ಏನು ಚಂದೈತಿ ಬೈಂದೂರ್ ಪೀಸ, ನೋಡಾಕ ಬಲು ಚಂದೈತಿ. ನವಿಲಿನಂಗ ನಡಿಗೆ ನೀನು, ನವಿಲಿನಂಗ ಕುಣಿತಿ ನೀನು, ಊರಿಗೆಲ್ಲ ಹುಚ್ಚು ಹಿಡಿಸ್ದೆ ನೀನ. ನವಿಲಿನಂಗ ನಡಿಗೆ ನೀನು, ನವಿಲಿನಂಗ ಕುಣಿತಿ ನೀನು, ಊರಿಗೆಲ್ಲ ಹುಚ್ಚು ಹಿಡಿಸ್ದೆ ನೀನ. ಏನು ಚಂದೈತಿ ಬೈಂದೂರ್ ಪೀಸ, ನೋಡಾಕ ಬಲು ಚೆಂದೈತಿ, ನೋಡಾಕ ಬಲು ಚೆಂದೈತಿ, ನೋಡಾಕ ಬಲು ಚೆಂದೈತಿ.